ಅವ ಆಟ ಹಚ್ಚಾನ ಶರಣಪ್ಪ. ಅವ ಎಷ್ಟು ಸಲ ಹೇಳಿದ್ರು ಕೇಳತ್ತಿಲ್ಲ ಅವ. ಬಿಡುದಿಲ್ಲ ಸರ್ ಇವತ್ತು ಅವ್ನು ಹೆಂಗಾದ್ರೂ ಬಿಡುದಿಲ್ಲ ಇವತ್ತು ಅವ. ಏ ಚಂದ್ರಪ್ಪ, ಅವ ಶರಣಪ್ಪ ಇಲ್ಲದ ನಾವು.
ಏನು ಸರ್ ಸಾಕೋರ್, ಮುಂಜಾನೆ ಹೋಗ್ಯಾನ್ರಿ ಅವ, ಏನು ಬಂದಿಲ್ರಿ ಅವ. ಫೋನಾರ ಹಚ್ಚಿರಿ ಸರ್.
ಮುಂಜಾನೆ ಹೋದವ ಇನ್ನೂ ಬಂದಿಲ್ಲ.
ಬಂದಿಲ್ರಿ, ಬಂದಿಲ್ರಿ.
ಸಿಗಲ್ಲ ನಿಮಗ.
ಬಂದಿಲ್ರಿ ಅವ.
ಅಲ್ಲೋ, ರೊಕ್ಕ ಕೊಟ್ಟು ಎಷ್ಟು ದಿವಸ ಆತ? ಅವ್ನು ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ ಅವಂಗ? ಎಷ್ಟು ಸಲ ಕೇಳೋದು ಅದನ್ನ?
ನೋಡ್ರಿ, ಹಿಂಗ ಮಾಡ್ತಾನೆ.
ಫೋನ್ ಹಚ್ಚಿರಿ, ಫೋನ್.
ಫೋನ್ ಐತೆ ನಮ್ಮ ಕಡೆ?
ಫೋನ್ ಐತ್ರಿ.
ಫೋನ್ ಹಚ್ಚಿರಿ.
ತಡಿ.
9844536125 ಹೊಡ್ರಿ.
ಹಾಂ, ಒಂದು ನಿಮಿಷ.
ಹ್ಞೂ, ಹೊಡ್ರಿ.
ಹಾಂ.
ಮುಂಜಾನೆ ಹೋದವ ಬಂದಿಲ್ರಿ.
ನಾ ಮೂರು ಸಲ ಫೋನ್ ಮಾಡಿ ಫೋನ್ ಎತ್ತ ಹೊಂಟ ಮಗ.
ಹಾಂ, ರಿಂಗ್ ಆಗತ್ತತಿ. ಸರಿ, ನಾ ಮಾಡ್ತೇನೆ ನಾವು.
ಮಲ್ಲಪ್ಪ ಶೆಟ್ರ್ ಹಚ್ಚಿದ್ರಲ್ಲೋ ಯಪ್ಪ, ಏನಂತ ಹೇಳ್ಬೇಕು? ಹಲೋ ರೀ ಶೆಟ್ರ.
ಎಲ್ಲಿದೆಯೋ?
ಇಲ್ಲಿ ಬೇರೆ ಕಡೆ ನಮ್ಮ ಬೀಗರ ಮನೆಗೆ ಬಂದಿದ್ನಾಳ್ರಿ.
ಕರೆ ಹೇಳ, ಎಲ್ಲಿದೆ?
ಹೊಲದಾಗಿದ್ರಿ.
ಮತ್ತೆ ಏನು ಸುಳ್ಳು ಹೇಳ್ತೀವ ನೀನು?
ಇಲ್ರಿ.
ಈಗ ಅದೇನಾತ ರೊಕ್ಕ ವ್ಯವಸ್ಥೆ ಬರ್ತಂತಡಿ. ಎಲ್ಲಿ ಎಲ್ಲಿದೆ? ಅಲ್ಲೇ ಬರ್ತಂತಡಿ. ಅಲ್ಲೇ ಬಂದು ತಡಿ, ನಿನಗೆ ಅಲ್ಲೇ ಇರ್ನಿ. ಹಾಂ, ಬಂದು ತಡಿ.
ನಮಸ್ಕಾರ.
ನಿನಗೆ ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ? ಅಲ್ಲೋ, ರೊಕ್ಕ ಕೊಡೋದು ಇಟ್ಕೊಂಡು ಮತ್ತು ಬೀಗರ ಮನ್ಯಾಗ ಅದನಂತ ಸುಳ್ಳು ಹೇಳ್ತಿ. ನಿನ್ನ ಮನುಷ್ಯ ಅದಿ, ಮತ್ತೇನಾರ ಇದೀನಿ? ನಿನಗೆ ಎಷ್ಟು ಸಲ ಹೇಳೋದು ಹೇಳ. 2 ಲಕ್ಷ ರೂಪಾಯಿ ಕೊಟ್ಟಂತಮ್ಮ, ದುಡ್ಡಲ್ಲಪ್ಪ ಎಲ್ಲ.
ಅಲ್ರಿ, ಈ ಸರಿ ಚಂದ ನೋಡ್ರಿ, ಪೀಕ್ ಚಲೋ ಬಂತಂದ್ರೆ ಕೊಡ್ತೇನೆ ರೀ.
2 ವರ್ಷ ಆತ, ನಿನಗೆ ಗೊತ್ತಾಕತ್ತಿಲ್ಲ?
ಗೊತ್ತಾಕತ್ರಿ. ನೋಡ್ರಿ ಪರಿಸ್ಥಿತಿ, ಭಗವಂತ ನಮ್ಮನ್ನ ಕೈ ಹಿಡಿವಲ್ಲ. ಹೋದ್ ಸರಿ ಮಳೆ ಆಗ್ಲಿಲ್ಲ ಅಂತ ಬೆಳೆ ಬರಲಿಲ್ಲ.
ಹಾಂ.
ಈ ಸರಿ ಅತಿವೃಷ್ಟಿ ಮಳೆ ಆಗಿ, ಭಾಳಷ್ಟು ಮಳೆಯಾಗಿ ಈ ಸರಿ ಪೀಕೆಲ್ಲ ಹಾಳಾಗಿ ಹೊಂಟೈತಿ. ಎಲ್ಲಿಂದ ಕೊಡ್ಬೇಕ್ರಿ? ನಮ್ಮ ಜೀವನ ನಮ್ಮ ಕೈಯಾಗ ಉಳ್ದೈತಿ ನೋಡ್ರಿಪ್ಪ ಶೆಟ್ರ, ಏನಂತೀರಿ?
ಹೌದಪ್ಪ, ನೀನು ಅಂತಿ. ನನ್ನ ಪರಿಸ್ಥಿತಿ ಹೇಳಿ, 2 ಲಕ್ಷ ಬಡ್ಡಿ ಕಟ್ಟಬೇಕಲ್ಲ, ಹೌದಿಲ್ಲ? ಹೇಳ ಗಟ್ಟೆ.
2 ಲಕ್ಷ.
ಹೆಂಗೋನಿ?
ಇಲ್ರಿ, ಇದಕ್ಕೆ ಏನರ ಒಂದು ವ್ಯವಸ್ಥೆ ಮಾಡ್ತೇನೆ ಶೆಟ್ರ. ದೇವ್ರು ಏನು ದಾರಿ ತೋರಿಸ್ತಾನ ಮಾಡ್ತೇನೆ.
ಏ, ರೊಕ್ಕ ಕೊಟ್ಟವನೇ ದೇವ್ರು.
ಆಯ್ತು ರೀ.
ಏ.
ನೋಡಿಲ್ಲಿ, ನೀನು ಇಲ್ಲಿದ್ದ ನಾಟಕ ಮಾಡಕ್ಕೆ ಹೋಗ್ಬೇಡ. ಹಂಗಾತು ದೇವ್ರ ಗಿವ್ರ ಅನ್ನಕ್ಕೆ ಹೋಗ್ಬೇಡ.
ಹಾಂ.
ಸರಳ ನೋಡಿ, ಎಷ್ಟು ದಿವಸ ಟೈಮ್ ತಗೋ ನೀನು. ನನಗೆ ಅಷ್ಟು ದಿವಸದೊಳಗೆ ಕೊಡಬೇಕು.
ಒಂದು ತಿಂಗಳ ಟೈಮ್ ಕೊಡ.
ಒಂದು ತಿಂಗಳ?
ಹ್ಞೂ ರೀ.
ಒಂದು ತಿಂಗಳ ಮೇಲೆ ಆದ್ರೆ ಬಿಡವನಲ್ಲ ಮತ್ತೆ ನೀನು.
ಆಯ್ತು ಆಯ್ತು.
ಹಾಂ.
ಹ್ಞೂ ರೀ.
ಆಯ್ತು.
ಬಡ್ಡಿ ಸಮೇತ ಕೊಡಬೇಕು.
ಹಾಂ, ಹೋಗು ಹೋಗು.
ಆಯ್ತು ಶೆಟ್ರ, ಕೊಡ್ತೇನೆ. ಆಯ್ತು ರೀ ಗೌಡ್ರ, ಕೊಡ್ತೇನೆ.
ಆಯ್ತು ಆಯ್ತು.
ಎಷ್ಟಂತ ಸಾಲ ಹರಿಬೇಕ್ರಿ? ಸಾಲ ಮಾಡೋದು, ಭೂಮಿಗೆ ಹಾಕೋದು, ಎಷ್ಟಂತ ಹೇಳ್ಬೇಕು? ಸಾಕಾಗೋತು. ರೈತ ಕ್ರೂರಿ ಅಲ್ಲ, ರೈತ ಯಾರಿಗೂ ಮೋಸ ಮಾಡವಲ್ಲ, ರೈತ ಯಾರಿಗೂ ಅನ್ಯಾಯ ಮಾಡವಲ್ಲ. ಸರಿಯಾಗಿ ಪೀಕ್ ಬರಲಿಲ್ಲ ಅಂದ್ರೆ ಏನು ಮಾಡೋದು? ಈ ಅವಮಾನಕ್ಕಿಂತ ಸಾಯೋದೇ ಲೇಸು, ಸಾಯೋದೇ ಲೇಸು. ಯವ್ವ ಭೂಮಿ ತಾಯಿ, ನನ್ನ ಕ್ಷಮಾ ಮಾಡುವ.
ಕ್ಷಮಾ ಮಾಡು.
ಏ ಏ, ಆತ್ಮಹತ್ಯೆ ಮಾಡ್ಕೋಬೇಡಣ್ಣ. ಜೀವನದಾಗ ನಮ್ಮ ಆತ್ಮಹತ್ಯೆ ಮಹಾಪಾಪ. ಆ ದೇವರು ಸಹಿತ ಕ್ಷಮಿಸಲ್ಲ. ಹುಟ್ಟಿದ ಮ್ಯಾಲ ಬದುಕಬೇಕು, ಸಾಧನೆ ಮಾಡಿ ತೋರ್ಸ್ಬೇಕಪ್ಪ. ಕೋಟಿ ವಿದ್ಯೆಕ್ಕಿಂತ ಮೇಟಿ ವಿದ್ಯೆ ಮೇಲೆ ಈ ಅನ್ನ ಭೂಮಿ ತಾಯಿ ತುತ್ತು ಕೊಟ್ಟಾಳ, ಗೊತ್ತು ಮಾಡ್ಯಾಳ. ಈ ಹೊತ್ತು ಎಂತಾದ ಬಂದ್ರು ತಾಳ್ಕೋಬೇಕು, ತಾಳ್ಕೋಬೇಕು ಶರಣು.
ಏನು ಮಾಡ್ಲನ್ನ, ಮಲ್ಲಪ್ಪ ಶೆಟ್ಟ ಕಡೆ ಸಾಲ ಮಾಡಿ ಅವ್ರು ಹೆಂಗೆ ಬಾಯಿಗೆ ಬಂದಂಗೆ ಬೇಕತ್ತರ, ಅದನ್ನು ಬೇಯಿಸ್ಕೊಂಡು ಸಹಿಸ್ಕೊಳಕ್ ಆಗೋಲ್ದು. ಎಲ್ಲ ಭೂಮಿ ತಾಯಿ ಮಿಡಲಿಗೆ ಹಾಕಿನಿ. ಒಂದು ವರ್ಷ ಪೀಕ್ ಬರಲಿಲ್ಲ, ಮಳೆ ಇಲ್ಲ ಅಂತೇಳಿ. ಈ ಸರಿ ಅತಿವೃಷ್ಟಿಯಾಗಿ ಮಳೆಯಾಗಿ ಎಲ್ಲ ಹಾನಿ. ಎಲ್ಲಿಂದ ತೀರಿಸ್ಬೇಕನ್ನ ಸಾಲ?
ಒಂದು ತಾಯಿ ಹೊಟ್ಟಿ ಹರ್ಕೊಂಡು ಈ ಭೂಮಿಗಿಟ್ಟಾಳ.
ಅದಕ್ಕೆ
ಒಂದು ತಾಯಿ ಏನೇ ತಪ್ಪ ಭೂಮ್ಯಾಗ ಹಾಕೋತಾಳ ನಮಗ. ಅದಕ್ಕೆ ಹೆತ್ತವಳು ತಾಯಿ, ತುತ್ತು ಕೊಟ್ಟವಳು ತಾಯಿ, ಮುತ್ತು ಕೊಟ್ಟವಳು ತಾಯಿ. ಈ ಅನ್ನ ಮಾತೆಗೆ, ಭೂಮಿ ತಾಯಿಗೆ ಎಂದೂ ಋಣ ಮುಕ್ತರಾಗಿ ನಾವು ಸಾಯ್ಬೇಕು ಯಪ್ಪ. ಹಿಂಗೆ ಸಾಯಬಾರ್ದು ಯಪ್ಪ. ದುಡ್ದು ದುಡ್ದು ಸಾಲ ಮುಟ್ಟಿಸಿ ಭಗವಂತನಲ್ಲಿ ಪ್ರಾರ್ಥನೆ ಬಿಡು. ಹಿಂಗೆ ಆತ್ಮಹತ್ಯೆ ಮಾಡ್ಕೋಬೇಡ ಶರಣು ಅಣ್ಣ.
ಆಯ್ತಣ್ಣ, ನನ್ನ ಕಣ್ಣು ತೆರೆಸಿದಿ.
ತಲೆ ಕೆಡ್ಸ್ಕೋಬೇಡ, ಧೈರ್ಯದಿಂದ ಇರು.
ಹ್ಞೂ ಹ್ಞೂ
ಭಗವಂತನಲ್ಲಿ ಬೇಡ್ಕೊಮ, ಗುರುವಿನ ಆಶೀರ್ವಾದ ಇರ್ಲಿ. ಆ ಮಲಪ್ ಶೆಟ್ಟಿಗೆ ನಾ ಹೇಳ್ತೀನಿ ಬಾ.
ಆಯ್ತು
ಏನಿದ್ರು ಸಹಿತ ನಮ್ಮಲ್ಲಿ ಒಂದು ತಾಕತ್ತು ಇರ್ತದ, ಗತ್ತಿರ್ತದ, ಹೊತ್ತಿರ್ತದ. ಅವನಿಗೆ ಶೆಟ್ರಿಗೆ ನಾ ಹೇಳ್ಕೊಂಡು ಧೈರ್ಯ ತುಂಬಿ ನೀನು ಕರ್ಕೊಂಡ್ ಬರ್ತೀನಿ ಬಾ.
ಆಯ್ತು ಆಯ್ತು ನಡಿ.
ನೀ ಚಿಂತೆ ಮಾಡಬೇಡ, ದೇವರು ಚಿಂತನೆ ಮಾಡೋಣ. ಆಯ್ತು.
ಏನಾತ?
ಏನಿಲ್ಲಪ್ಪ ಶೆಟ್ರೆ, ಇದೊಂದು ಸಲ ಸ್ವಲ್ಪ ಸಹನೆ ಮಾಡಿಕೊಡ್ರಿ. ಭಾಳ ಭಾಳ ಧೈರ್ಯದಿಂದ ಬಂದ್ಬಿಟ್ಟದ. ಇದೊಂದು ಸಲ ಏನಾದರೂ ಮುಂದೆ ನಿಂದು ಏನು ಸಾಲ ಸೂಲ ಏನಿಲ್ಲ, ಒಳ್ಳೆ ರೈತಗೊಂದು ಕಾಲ ಬರ್ತದ ಯಪ್ಪ.
ಹ್ಞೂ ಆಯ್ತು, ಮುಂದಿನ ವರ್ಷ ಕೊಡ್ತೀರಿಲ್ಲ?
ಆಯ್ತು, ಖಂಡಿತವಾಗಿ. ಚಿನ್ನ ಕೊಟ್ಟವ್ರಿಗೆ ಮರಿತೀವಿ, ಅನ್ನ ಕೊಟ್ಟವ್ರಿಗೆ ಮರಿಬೇಡ ಯಪ್ಪ.
ಆಯ್ತು ತಗೋರಿ, ಇದೊಂದು ವರ್ಷ ನೋಡ, ಮುಂದಿನ ವರ್ಷ ಹೆಂಗಾರ ಮಾಡಿ ತೀರ್ಸ.
ಹ್ಞೂ.
ಹಾಂ
ಶರಣು, ಮುಂದೆ ಸಾಲ ಮಾಡಿ ಹಿಂಗೆ ಸೂಲ ಮಾಡಿಕೊಂಡು ಆತ್ಮಹತ್ಯೆ ಮಾಡೋದು ಮಹಾ ಮಹಾಪಾ ದೊಡ್ಡ ದೊಡ್ಡ ತಪ್ಪು ಯಪ್ಪ.
ಇಲ್ರಿ, ಇಲ್ಲೇ ಹಿರಿಯರು ಬಂದ್ರೆ ಅವ್ರ ಸಮೀಕ್ಷೆವಾಗಿ ಕೇಳ್ಕೊತೀನಿ.
ಹ್ಞೂ ಆಯ್ತು ತಗೋ.